Viewers, Neville Goddard ಅವರ I will not climb a ladder ಆ ಒಂದು ಟೆಕ್ನಿಕನ್ನು ನಾವಿವತ್ತು ಮೆಡಿಟೇಷನ್ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆಯಿಂದ ನೀವು I will not climb a ladder ಅನ್ನೋ ಸೆಂಟೆನ್ಸನ್ನು ನೋಡಿದ್ದೀರಾ. ಸೊ ಮಲಗುವಾಗ ಈ ಮೆಡಿಟೇಷನ್ನ ನೀವು 3 ದಿನ ಮಾಡಬೇಕು. 3 ದಿನ ನಿಮಗೆ ಇದನ್ನು ವಿಜುವಲೈಸ್ ಮಾಡೋಕ್ಕೆ ಸಾಧ್ಯ ಆಗದೆ ಹೋದರೆ 7 ದಿನದ ತನಕ ಈ ಒಂದು ಮೆಡಿಟೇಷನ್ನ ಅಥವಾ ಈ ವಿಜುವಲೈಸೇಷನ್ನ ಮಾಡಿ. ಸೊ ಅದಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ಒಂದು ವಿಜುವಲೈಸೇಷನ್ ಮೆಡಿಟೇಷನ್ ಮಾಡಿಸ್ತಾ ಇದ್ದೀನಿ. ಸೊ ಇದನ್ನು ಆದಷ್ಟು ಮಲಗುವಾಗ ಈ ಒಂದು ಮೆಡಿಟೇಷನ್ನ ಮಾಡಿ ಮಲಗಿ, ಖಂಡಿತ ನಿಮಗೆ ಆದಷ್ಟು ಬೇಗ ಈ ಒಂದು ಲ್ಯಾಡ್ರನ್ನ ಹತ್ತೋದಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ಒಂದು ಸಾರಿ ನೀವಿದು ವಿಜುವಲೈಸೇಷನ್ ಅಲ್ಲ, ಇದು ರಿಯಲ್ಲು ಅಂತ ಫೀಲ್ ಆಗೋ ತನಕನೂ ಕೂಡ ಇದನ್ನು ಮಾಡಬೇಕು. ಇದು ಒಂದು ಸಾರಿ ನಿಮಗೆ ಕರಗತ ಆಗಿ ನೀವು ಇದನ್ನು ವಿಜುವಲೈಸ್ ಮಾಡಲಿಕ್ಕೆ ಸಾಧ್ಯ ಆದರೆ ನಿಮ್ಮ ಲೈಫಲ್ಲಿ ಏನನ್ನು ಬೇಕಾದರೂ ಕೂಡ ವಿಜುವಲೈಸೇಷನ್ ಮಾಡೋದ್ರ ಮೂಲಕ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ಟ್ರೈನ್ ಮಾಡೋದ್ರ ಮೂಲಕ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಇದಕ್ಕೆ 100% ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಇದನ್ನು ನೀವು ಎಲ್ಲಿ ತನಕ ವಿಜುವಲೈಸ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಲ್ಲಿ ತನಕನೂ ಕೂಡ ಈ ವಿಡಿಯೋ ಜೊತೆಗೆ ನೀವು ಈ ಒಂದು ಟೆಕ್ನಿಕನ್ನು ವಿಜುವಲೈಸ್ ಮಾಡಿ. ಸೊ ಈಗ ನಿಧಾನವಾಗಿ ನಿಮ್ಮ ಕಣ್ಣನ್ನು ಮುಚ್ಚಿ, ಪ್ರತಿ ಬಾರಿ ನೀವು ಯಾವ ಕಡೆ ಮಲಗ್ತೀರ ಆ ಕಡೆ ಬಿಟ್ಟು ಅದರ ವಿರುದ್ಧ ದಿಕ್ಕಿನಲ್ಲಿ ಮಲಗಿ. ಇದರಿಂದ ಏನಾಗುತ್ತೆ, ನೀವು ಅನ್ಕಂಫರ್ಟ್ ಫೀಲ್ ಆಗ್ತೀರಾ. ಹಾಗಾಗಿ ಸ್ವಲ್ಪ ಮೆಡಿಟೇಷನ್ ಮಾಡಲಿಕ್ಕೆ ಟೈಮ್ ಸಿಗುತ್ತೆ. ಡೈಲಿ ಮಲಗೋ ದಿಕ್ಕಲ್ಲೇ ಮಲಗಿದ್ರೆ ಏನಾಗುತ್ತೆ, ನೀವು ರೂಢಿಯಾಗಿರ್ತೀರ, ಕಂಫರ್ಟ್ ಅನಿಸುತ್ತೆ, ಬೇಗ ನಿದ್ದೆ ಬರುತ್ತೆ. ಸೊ ಹಾಗಾಗಿ ದಿನ ನೀವು ಯಾವ ಕಡೆ ಮಲಗ್ತೀರಾ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಮಲಗಿ ರಿಲ್ಯಾಕ್ಸ್ ಮಾಡಿ. Breathe in, slowly breathe out, breathe in, breathe out. ನನ್ನ ಧ್ವನಿ ಮಾತ್ರ ಕೇಳ್ತಾ ಇದೆ. ನಿಮ್ಮ ಬಾಡಿ ಫುಲ್ಲು ರಿಲ್ಯಾಕ್ಸ್ ಆಗಿದೆ. Relax, relax, relax. ಈಗ ನಿಮ್ಮ ಕಣ್ಣ ಮುಂದೆ ಏಣಿ ಕಾಣಿಸ್ತಾ ಇದೆ. ಅದರ ಇಂಚ್ ಇಂಚನ್ನು ಅಬ್ಸರ್ವ್ ಮಾಡಿ. ಅದೊಂದು ಮರದ, ಸಿಮೆಂಟ್ದ, ಗೋಲ್ಡನ್ದ ಯಾವುದಾಗಿದೆ ಅದನ್ನು ನೀವು ಹತ್ತಿರದಿಂದ ನೋಡಿ. ಅದರ ಬುಡದಲ್ಲೇ ನೀವು ನಿಂತಿದ್ದೀರಾ. ಸೊ ನಿಮ್ಮ ಎರಡೂ ಕೈಗಳಿಂದ ಅದನ್ನು ಮುಟ್ಟಿ ಅದನ್ನು ಫೀಲ್ ಮಾಡ್ತಾ ಇದ್ದೀರಾ.
ನಿಮ್ಮ ಎಡಗಾಲನ್ನು ಮೊದಲು ಮೇಲಿಡಿ ಮೊದಲನೇ ಸ್ಟೆಪ್ಪಲ್ಲಿ. ನಂತರ ನಿಮ್ಮ ಬಲಗೈ ಏಣಿಯನ್ನು ಹಿಡ್ಕೊಂಡಿದೆ, ಬಲಗಾಲನ್ನು ಮೇಲಿಡ್ತಾ ಇದ್ದೀರಾ. ಮೂರನೇ ಸ್ಟೆಪ್ಗೆ ಎಡಗಾಲನ್ನು ಇಟ್ಟಿದ್ದೀರಾ. ನಿಮ್ಮ ಕಾಲಿನ ಜೊತೆಗೆ ನಿಮ್ಮ ಎಡಗೈ ಕೂಡ ಮೇಲೆ ಏರಿದೆ. ನಾಲ್ಕನೇ ಸ್ಟೆಪ್ಪು ಬಲಗಾಲು ಬಲಗೈ. ಐದನೇ ಸ್ಟೆಪ್ಪು ಎಡಗೈ ಎಡಗಾಲು. ನಿಧಾನವಾಗಿ ಹತ್ತುತ್ತಾ ಇದ್ದೀರಾ. ನಿಮ್ಮ ಪಾದಕ್ಕೆ ಆ ಏಣಿಯ ಸ್ಟೆಪ್ಸು ಮುಟ್ತಾ ಇರೋದು ಫೀಲ್ ಆಗ್ತಾ ಇದೆ. ನಿಮ್ಮ ಕೈಗೆ ಆ ಏಣಿಯ ಪಟ್ಟಿ ಹಿಡಿದಿರೋದು ಫೀಲ್ ಆಗ್ತಾ ಇದೆ. ನಿಮ್ಮ ಮಸಲ್ಸು ನಿಮ್ಮ ಪಾದಕ್ಕೆ ಆ ಏಣಿಯನ್ನು ಹಿಡಿದಿರೋ ಅಂಥದ್ದು ಫೀಲ್ ಆಗ್ತಾ ಇದೆ. ನಿಧಾನವಾಗಿ ಖುಷಿಯಾಗಿ ಏಣಿಯನ್ನು ಹತ್ತುತ್ತಾ ಇದ್ದೀರಾ. ಅದರ ತುದಿಯನ್ನು ತಲುಪಿದ್ದೀರಾ. ಮತ್ತು ಅದೇ ಥರ ಒಂದು ಕಾನ್ಫಿಡೆಂಟಾಗಿ ಮತ್ತೆ ಒಂದು ಕಾಲು ಕೆಳಗೆ, ನಿಮ್ಮ ಕೈ ಕೆಳಗೆ, ಇನ್ನೊಂದು ಸ್ಟೆಪ್ಪು ಕೆಳಗಡೆ, ಮತ್ತೆ ಕೆಳಗೆ, ಹಾಗೆ ಕೆಳಗಡೆ ಒಂದೊಂದೇ ಒಂದೊಂದೇ ಸ್ಟೆಪ್ಸನ್ನು ನಿಧಾನವಾಗಿ ಕಾಲನ್ನು ಕೆಳಗಡೆ ಬಿಡ್ತಾ, ಕೈಯನ್ನು ಕಾಲು ಕೈ ಒಟ್ಟು ಒಟ್ಟಿಗೆ ಕೆಳಗಡೆ ಇಳಿಸ್ತಾ ಇಳಿತಾ ಇದ್ದೀರಾ. ಈಗ ಏಣಿಯ ತುದಿ ಕೆಳಗಡೆ ನಿಂತಿದ್ದೀರಾ. ಮತ್ತೆ ಮೊದಲನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು, ಮೂರನೇ ಸ್ಟೆಪ್ಪು ನಿಧಾನವಾಗಿ ಏರ್ತಾ ಇದ್ದೀರಾ, ಹತ್ತುತ್ತಾ ಇದ್ದೀರಾ. ಆ ಕಾನ್ಫಿಡೆಂಟ್ ನಿಮ್ಮ ಮುಖದಲ್ಲಿ ಕಾಣ್ತಾ ಇದೆ. ಆ ಏಣಿ ಹತ್ತೋದು ತುಂಬ ಚೆನ್ನಾಗೇ ಫೀಲ್ ಆಗ್ತಾ ಇದೆ. ನಿಧಾನವಾಗಿ ಒಂದೊಂದೇ ಒಂದೊಂದೇ ಮೆಟ್ಟಿಲನ್ನು ಏರ್ತಾ ಇದ್ದೀರಾ. ನಿಮ್ಮ ಉಸಿರಾಟ ನಿಮಗೆ ಕೇಳಿಸ್ತಾ ಇದೆ ಏಣಿ ಹತ್ತೋವಾಗ. ಅದರ ಕಲರ್ ನಿಮಗೆ ಫೀಲ್ ಆಗ್ತಾ ಇದೆ. ತುತ್ತ ತುದಿಗೆ ಬಂದಿದ್ದೀರಾ. ಮತ್ತು ಹೇಗೆ ಏರಿದ್ರೋ ಹಾಗೆ ಅದೇ ಥರ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ಪು ಕೆಳಗಡೆ ಇಳಿತಾ ಇದ್ದೀರಾ.
ಒಮ್ಮೆ ಒಂದು ಕಾಲು, ಒಂದು ಕೈ, ಮತ್ತೊಂದು ಕಾಲು, ಮತ್ತೊಂದು ಕೈ ಕೆಳಗಡೆ ಇಳಿತಾ ಇದ್ದೀರಾ. ಸರಾಗವಾಗಿ ಕೈ ಮತ್ತು ಕಾಲು ಒಟ್ಟೊಟ್ಟಿಗೆ ಅಭ್ಯಾಸ ಆಗಿ ತುಂಬ ಫಾಸ್ಟಾಗಿ ಇಳೀತಾ ಇದ್ದೀರಾ. ಅಭ್ಯಾಸ ಆಗಿದೆ. ಮತ್ತೆ ಕೆಳಗಡೆ ಬಂದಿದ್ದೀರಾ. ಮತ್ತೆ ಈಗ ಏಣಿಯನ್ನು ಹತ್ತೋದಕ್ಕೆ ಶುರು ಮಾಡ್ತಾ ಇದ್ದೀರಾ. ನಿಮ್ಮ ಮುಖದಲ್ಲಿ ಖುಷಿ ಎದ್ದು ಕಾಣ್ತಾ ಇದೆ. ಹತ್ತುತ್ತಾ ಇದ್ದೀರಾ. ನಿಮ್ಮ ಕಾಲು ಕೈ ಮೇಲೆ ಹೋಗ್ತಾ ಇರೋದು, ಏಣಿಯನ್ನು ಹಿಡ್ಕೊಂಡಿರೋದು, ಹತ್ತುತ್ತಾ ಇರೋದು, ಒಂದೊಂದು ಸ್ಟೆಪ್ಪನ್ನು ಫೀಲ್ ಮಾಡಿ ಹತ್ತುತ್ತಾ ಇದ್ದೀರಾ, ಹತ್ತುತ್ತಾ ಇದ್ದೀರಾ. ಒಂದು ಕಾಲು, ಒಂದು ಕೈ, ಇನ್ನೊಂದು ಕಾಲು, ಇನ್ನೊಂದು ಕೈ ಮೇಲೆ ಇರ್ತಾ ಇದೆ. ನಿಮ್ಮ ಲೆಫ್ಟ್ ಫುಟ್, ಲೆಫ್ಟ್ ಹ್ಯಾಂಡ್ ಮೇಲೆ, ರೈಟ್ ಫುಟ್, ರೈಟ್ ಹ್ಯಾಂಡ್, ಎಡಪಾದ, ಎಡಗೈ ಮೇಲೆ. ನಿಮ್ಮ ಬಾಡಿ ಹೇಗೆ ಮೂವ್ ಆಗುತ್ತೆ ಅದೆಲ್ಲ ನಿಮಗೆ ಬಿಡಿ ಬಿಡಿಯಾಗಿ ನೀವು ಫೀಲ್ ಮಾಡ್ತಾ ಇದ್ದೀರಾ, ಗೋಚರ ಆಗ್ತಾ ಇದೆ. ಹತ್ತುತ್ತಾ ಇದ್ದೀರಾ, ತುದಿಯಲ್ಲಿ ನಿಂತಿದ್ದೀರಾ. ಯಾವುದೇ ಹೆದರಿಕೆ ಇಲ್ಲದೆ ಕಾನ್ಫಿಡೆಂಟಾಗಿ ಮತ್ತೆ ಏಣಿಯನ್ನು ಇಳಿತಾ ಇದ್ದೀರಾ. ಎಡಪಾದ ಕೆಳಕ್ಕೆ, ಎಡಗೈ ಕೆಳಕ್ಕೆ, ಬಲಗೈ ಕೆಳಕ್ಕೆ, ಬಲಪಾದ ಕೆಳಕ್ಕೆ, ಎಡಪಾದ ಕೆಳಕ್ಕೆ, ಎಡ ಕೈ ಕೆಳಗೆ, ಬಲಪಾದ ಕೆಳಕ್ಕೆ, ಬಲಗೈ ಕೆಳಗೆ. ಈಗ ಏಣಿಯ ಬುಡದಲ್ಲಿ ಬಂದು ನಿಂತಿದ್ದೀರಾ. ಈಗ ತುಂಬ ಈಸಿಯಾಗಿ ಏಣಿ ಹತ್ತೋದು ಇಳಿಯೋದು ನಿಮಗೆ ಅಭ್ಯಾಸ ಆಗಿದೆ. ತುಂಬ ಚೆನ್ನಾಗಿ ವಿಜುವಲೈಸ್ ಮಾಡಿ ನಿದ್ರೆಗೆ ಜಾರ್ತಾ ಇದ್ದೀರಾ. ನಿದ್ದೆ, ನಿದ್ರಾವಸ್ಥೆ, ನಿದ್ರಾವಸ್ಥೆ, ನಿಧಾನವಾಗಿ ನಿದ್ರಾವಸ್ಥೆಗೆ ಜಾರ್ತಾ ಇದ್ದೀರಾ.